ನಮ್ಮಲ್ಲಿ ಹಲವರಿಗೆ ಹೊಟ್ಟೆ ಭರ್ತಿ ಉಂಡ್ರೆ ನಿದ್ರೆ, ಹಾಸಿಗೆ ಕಂಡ್ರು ನಿದ್ರೆ, ಆಫೀಸ್ನಲ್ಲೂ ನಿದ್ರೆ, ಬಸ್ನಲ್ಲೂ ನಿದ್ರೆ, ಅದು ಬಿಡಿ ಸಹಜ. ಆದ್ರೆ ಈ ಪ್ರದೇಶದಲ್ಲಿ ಎಲ್ಲಿ ಅಂದ್ರೆ ಅಲ್ಲಿ ನಿದ್ರೆ. ವಿಜ್ಞಾನಿಗಳಿಗೂ ನಿದ್ರೆಗೆಡಿಸಿರುವ ಈ ವಿಚಿತ್ರ ನಿದ್ರೆ ಕಥೆನ ನಿದ್ರೆ ಬಿಟ್ಟು ನೋಡಿ.
ಮನುಷ್ಯನಿಗೆ ಹಸಿವು, ನಿದ್ರೆ ಸಾಮಾನ್ಯ. ಹಸಿವಾದಾಗ ಊಟ ಮಾಡಬೇಕು, ಆಯಾಸವಾದಾಗ ನಿದ್ರೆ ಮಾಡಬೇಕು. ಆರೋಗ್ಯವಂತ ಜೀವಿಗಳ ಜೀವನ ಕ್ರಮ, ಜೀವನ ಚಕ್ರ. ಆದರೆ ಕೆಲವರು ನಿದ್ರಾಪ್ರಿಯರು ಓದುವಾಗಲೇ ನಿದ್ರೆ, ಬರೆಯುವಾಗಲೇ ನಿದ್ರೆ, ಆಫೀಸ್ನಲ್ಲಿ ಕೆಲಸ ಮಾಡುವಾಗಲೂ ನಿದ್ರೆ, ಬಸ್ ಅಥವಾ ರೈಲ್ನಲ್ಲಿ ಪ್ರಯಾಣ ಮಾಡುವಾಗಲೂ ನಿದ್ರೆ. ಇದರಲ್ಲೇನು ವಿಶೇಷ ಅಂತಿದ್ದೀರಾ? ಇದು ಎಲ್ಲ ಕಡೆ ನಡೆಯುವ ಸಾಮಾನ್ಯ ಸಂಗತಿಗಳು. ಆದರೆ ವೀಕ್ಷಕರೇ, ನಾವು ಈಗ ಹೇಳೋಕೆ ಹೊರಟಿರೋದು ಅಸಾಮಾನ್ಯ ಸಂಗತಿ. ಜನರು ಎಲ್ಲೆಂದರಲ್ಲಿ ಹೇಗಿದ್ದಾರೋ ಜನರು ಎಲ್ಲೆಂದರಲ್ಲಿ ಹೇಗಿದ್ದಾರೋ ಹಾಗೆ ಅಲ್ಲಲ್ಲೇ ನಿದ್ರೆಗೆ ಜಾರ್ತಾರೆ. ಅಂದರೆ ರಸ್ತೆಯಲ್ಲಿ ನಡೀತಾ ಇದ್ದವರು ರಸ್ತೆಯಲ್ಲೇ ಮಲಗಿ ನಿದ್ರೆ ಮಾಡ್ತಾರೆ, ಕೆಲಸ ಮಾಡ್ತಾ ಇದ್ದವರು ಕೆಲಸ ಮಾಡ್ತಾ ಇರೋವಂತೆ ನಿದ್ರೆಗೆ ಜಾರ್ತಾರೆ. ಮೊಬೈಲ್ನಲ್ಲಿ ಮಾತಾಡುವವರು, ತರಕಾರಿ ಕೊಂಡುಕೊಳ್ತಾ ಇರೋರು, ಓಡಾಡ್ತಾ ಇರೋರು, ಆಡ್ತಾ ಇರೋರು, ನಗುತ್ತಾ ಇರೋರು, ಹಾರಾಡುತ್ತಿರೋರು ತಮಗೆ ಗೊತ್ತಿಲ್ಲ ಹಾಗೆ ಆ ಕ್ಷಣವೇ ನಿದ್ರೆಗೆ ಜಾರ್ತಾರೆ. ಸ್ನೇಹಿತರೆ, ಈ ನಿದ್ರಾ ವಿಶೇಷ ನಡೀತಾ ಇರೋದು ಒಂದು ಕಾಲದಲ್ಲಿ ಸೋವಿಯತ್ ಒಕ್ಕೂಟದ ಭಾಗವಾಗಿದ್ದ ಕಜಕಿಸ್ತಾನದ ಕಾಲಾಚಿ ಎಂಬ ನಗರದಲ್ಲಿ. ಇಲ್ಲೊಂದು ವಿಶೇಷ ಏನೆಂದರೆ, ಆ ನಗರದ ಹೊರಗಡೆ ಎಲ್ಲೂ ನಿದ್ರೆ ಯಾರನ್ನೂ ಕಾಡೋದಿಲ್ಲ. ಆ ನಿದ್ರೆ ಆವರಿಸಿಕೊಂಡಿರೋದು ಕಾಲಾಚಿ ಎಂಬ ನಗರವನ್ನು ಮಾತ್ರ. ವೈದ್ಯರು, ತಜ್ಞರು, ವಿಜ್ಞಾನಿಗಳ ದಂಡು ಈ ನಗರಕ್ಕೆ ಬಂದು ಎಷ್ಟೋ ಸಂಶೋಧನೆಗಳನ್ನ ನಡೆಸಿದ್ರೂ ಇದಕ್ಕೆ ಉತ್ತರ ಸಿಕ್ಕಿಲ್ಲ. ಅಲ್ಲಿನ ನೀರು, ಗಾಳಿ, ವಾತಾವರಣ ಎಲ್ಲವನ್ನು ಪರೀಕ್ಷಿಸ್ತಾನೆ ಇದ್ದಾರೆ. ಈ ಸಮಸ್ಯೆಗೆ ಕಾರಣ ಪತ್ತೆ ಹಚ್ಚೋಕ್ಕೆ ಇದುವರೆಗೂ ಸಾಧ್ಯ ಆಗಿಲ್ಲ. ಈ ನಗರದ ನಿದ್ರೆ ಸಂಶೋಧನೆ ಮಾಡೋಕೆ ಬಂದ್ರಲ್ಲ ತಜ್ಞರು, ಅವ್ರನ್ನೂ ಬಿಟ್ಟಿಲ್ಲ. ಹಾಗಾದರೆ ಕೆಲವರು ನಿದ್ರೆ ಬರ್ತಾ ಇಲ್ಲ ಅಂತ ಒದ್ದಾಡ್ತಾರಲ್ಲ, ಕೊರಗ್ತಾ ಇರ್ತಾರಲ್ಲ, ಅವರು ಕಾಲಾಚಿಗೆ ಯಾಕೆ ಹೋಗಬಾರ್ದು? ಏನಂತೀರಾ?